ನಮಸ್ಕಾರ ಮಾತೆರೆಗ್ಲ. ಎಂಗ್ಲಿತ್ತ ಬೆಚ್ಚ ನೀರು ಎಂಚ ಮಲ್ಪುನ ನಿಗಳ ತೋಜೊಂದುಲ್ಲ. ಸೊ ಬೆಚ್ಚ ನೀರು ಪಂಡ ಏತ್ ಎಡ್ಡೆ ಪಂದ್. ಕಾಂಡೆ ಲಕ್ಕದು ಒಂಜಿ ಗ್ಲಾಸ್ ಬೆಚ್ಚ ನೀರು ಪಂಡ ಸೊ ಮಸ್ತ್ ಎಡ್ಡೆ. ಸೊ ಎಂಕ್ಲು ಸ್ಪೆಷಲ್ ಆಗುತ್ತೆ. ಎಂಕ್ಲು ಬೆಚ್ಚ ನೀರು ಮಲ್ಪುನ ಎಂಚ ಬಂದು ನಿಗ್ಲ ತೋಜೊಂದುಲ್ಲ. ಟ್ಯಾಪ್ ಇಂಚ ನೀರು ಬಿಡುಡು. ಏತ್ ನೀರು ಬೋಡು ಆತ ದೀವೋಡು ಫಸ್ಟ್. ಎಂಕ್ಲೆ ಇತ್ತೆ ಒಂಜಿ ಪಾತ್ರೆ ಅರ್ಧದಾತ್ ನೀರು ದೀವೊಂದುಲ್ಲ. ಗ್ಯಾಸ್ ಆಫ್ ಮಂತದಿತ್ತುಂಡು. ಸೊ ಐನ ಎಂಕ್ಲು ರಬಕ್ಕ ಇಂಚ ಮೆಲ್ಲ ಆನ್ ಮನ್ಪೊಡು. ಮೂಲ ಆಫ್ ಮಂತದುಂಡು, ಐನ್ಲ ಆನ್ ಮನ್ಪೊಡು. ಗ್ಯಾಸ್ ದವಲ್ ಮೊಬೈಲ್ ಚೂರು ದೂರ ಪತ್ತದು ಝೂಮ್ ಅಂತ ಮನ್ಪೊಡು. ದಾಯೆಪಂಡ ಗ್ಯಾಸ್ ದವಲ್ ಮೊಬೈಲ್ ಪತ್ತೆರೆ ಇಜ್ಜಿ. ಆಂಡ ಮೊಬೈಲ್ ತೊಲೆ ಝೂಮ್ ಅಂತದು ಇಂಚ ಪೊತ್ತವಡು. ಗ್ಯಾಸ್ನ ನೀರು ದಿಂಜಿನ ಕರನೆ ಗ್ಯಾಸ್ ಮೆತ್ತ ದಿಯೋಡು. ನಮ್ಮ ಬೆಚ್ಚ ನೀರು ಏತ್ ಬೆಚ್ಚ ಆತನ ತೂಕ. ವಾ, ಕೊದೆ ನೋಡಿ ತೊಲೆ. ಯಾವ ಕೊದಿನ ಯಾವ ನಮ್ಮ ಗ್ಯಾಸ್ ಬಂದ್ ಮಾಡ್ತದ. ವಾ, ಭಯಂಕರ ಬೆಚ್ಚ ಆತು ನೀರು. ತುಯರತ್ತ ಬೆಚ್ಚ ನೀರು ಕೊದಿಪದ ಅರಪಾಯಿನ ನೀರು ನಮ್ಮ ಆರೋಗ್ಯಕ್ಕೆ ಉತ್ತಮ. ಕಾಡಲಕ್ಕದ ಒಂದು ಗ್ಲಾಸ್ ಬೆಚ್ಚ ನೀರು ಬರಲಿ, ನಮ್ಮ ಆರೋಗ್ಯನ ಶೋಕಾಗುದಿಲ್ಲ.